ಕೌಂಟರ್ ಬಂದು ಏನಾರು ಮಾಡ್ಕೊತ ಕುಂತೀರಿ ನೀವು?
ಇಲ್ಲ ಸರ್.
ಅದು ನಮ್ಗೆ ಸ್ವಲ್ಪ ಲಾಸ್ದಲ್ಲಿದ್ದೀವಿ, ಮಾಡಬೇಕಾಗೈತಿ, ಮಾಡ್ತೀವಿ. ಅದೊಂದು ಒಂದು ಹಂತಕ್ಕೆ ತರಬೇಕಲ್ಲ ಎಲ್ಲರೂ. ಡೀಸೆಲ, ನಮ್ಮ ಪಿರ್ಪಾಲ್ಸ, ಆಯಿಲ ಎಲ್ಲ ಹೆಚ್ಚಿಗೆ ಆಗಿದಾವೆ. 4-5 ವರ್ಷ ಏನು ರೇಟ್ ಐತಲ್ಲ, ಹಳೆ ರೇಟ್ ಐತಿ. ಅದು ಇನ್ನೂ ಏನು ನಿರ್ಣಯ ಮಾಡಿಲ್ಲ. ನಿರ್ಣಯ ಮಾಡಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ತರ್ತೀವಿ. ಆದ್ರೂ ಈಗ ನಮ್ಮ ಏನು ನಾವು ಶಕ್ತಿ ಯೋಜನೆಯಿಂದ ಭಾಳ ಲಾಭ ಬರ್ಲಾಕದಾವ ನಿಮಗೆ. ಅದಕ್ಕೆ ದುಡ್ಡು ಹೆಚ್ಚಿಗೆ ಬರ್ಲಾದೈತಿ. ಅದರಿಂದ ನಾವು ಸ್ವಲ್ಪ ಒಂದು ಹಂತಕ್ಕೆ ತಲುಪಿದ್ದೀವಿ. ಇನ್ನೂ ಪಾರದರ್ಶಕವಾಗಿ ಮತ್ತು ಇನ್ನೂ ಅಲ್ಲಿ ಸುಧಾರಣೆ ತರಬೇಕು ಅನ್ನುವಂಥ ಕೆಲವು ವಿಚಾರಗಳನ್ನ ಮಾಡಿ ಸುಧಾರಣೆ ತರ್ತಾ ಇದ್ದೀವಿ.
ಸರ್, ಎಕ್ಸ್ಪೈರ್ ಆಗಿದ್ದು ಬಸ್ಗಳು ಸಹಿತ ಈಗ ಸಂಚಾರ ಮಾಡ್ತಾ ಇದಾವೆ ಸರ್.
ಇಲ್ಲ, ಹೊಸ ಬಸ್ ನಾವು 400 ಬಸ್ ಮಾತ್ರ ತೊಗೊಳ್ತಾ ಇದ್ದೀನಿ ಈಗ.
ಈಗ ಅವು ಬಂದ್ ಮಾಡ್ಬೇಕಲ್ಲ ಸರ್, ಎಕ್ಸ್ಪೈರ್ ಆಗಿದ್ದು ಈಗ?
ಅವತ್ತು ಬಂದ್ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ನಾನು ಕಾಗವಾಡಕ್ಕೊಂದು ಕೊಟ್ಟಿವು. ಮಠ ಮಂದಿರ ಸ್ಕೂಲ್ಗಳಿಗೆ ಬಸ್ಗಳು ಕೇಳ್ತಾ ಇದ್ದವು, ಕೊಡ್ತಾ ಇದ್ದೀವಲ್ಲ, ಅವತ್ತು ನಾವು ಮಾರ್ಲಕತ್ತಿದ್ದೀವಿ ಈಗ. ಅದನ್ನು ಎಕ್ಸ್ಪೈರ್ ಮಾಡಿ ತೆಗೆದಿಟ್ಟು ಈಗ ಒಂದು ಕಕಮರಿ ಸ್ವಾಮಿಗಳು ಒಂದು ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಬಾಗಲಕೋಟದಲ್ಲಿ ಒಂದು ಸ್ವಾಮಿಗಳು ಅವ್ರ ಸ್ಕೂಲಿಗೆ ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಕಾಗವಾಡದಲ್ಲಿ ಅವ್ರು ಜ್ಯೋತಿ ಪಾಟೀಲ್ ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಎಲ್ಲ ಮಾರ್ತಾ ಇದ್ದೀವಿ, ತೆಗಿತಾ ಇದ್ದೀವಿ. ಹೊಸ ಬಸ್ಗಳು 400 ಬಸ್ಗಳನ್ನ ತೊಗೊಂಡಿದ್ದೀವಿ. 10 ಬಸ್ ಟೆಸ್ಟ್ ಕೊಟ್ಟಿದ್ದಾರೆ ನಮಗೀಗ. ನಿನ್ನೆ ಮುಗಿತದ್ರ ಒಂದು ತಿಂಗಳು ನೀವು ಅದನ್ನು ಓಡಿಸಿ ನೋಡ್ಬೇಕು. ನಾವು 10 ಬಸ್ ಓಡಿಸಿ ನೋಡಿದ ಅದು ಸರಿ ಅನಿಸ್ತಂದ್ರೆ ಮತ್ತೆ 400 ಬಸ್ಸಿಗೆ ನಾವು ಆರ್ಡರ್ ಕೊಡಬೇಕು. 400 ಬಸ್ಸಿಗೆ ನಾಳೆ ನಾವು ಆರ್ಡರ್ ಕೊಡ್ತೀವಿ. ಒಂದು ತಿಂಗಳಿನಲ್ಲಿ 400 ಬಸ್ ನಮಗೆ ವಾಯವ್ಯ ಕರ್ನಾಟಕ ಬಂದ ನಂತರ ಒಂದೊಂದು ಡೆಪೋಗೆ 20-20 ಬಸ್ಗಳು ಹೊಸ ಬಸ್ ಕೊಡ್ತೀವಿ.